ನಮಸ್ಕಾರ, welcome to Preity's Silks. ತುಂಬಾ ಜನ ವೇಟ್ ಮಾಡಿದ ಸ್ಯಾರೀಸ್ ಬಂದಿದೆ ಸ್ಟಾಕ್ ಅಲ್ಲಿ. ತ್ರೀ ಡಿ ಕಲರ್ ಸ್ಯಾರೀಸ್ ತುಂಬಾನೇ ಕಸ್ಟಮರ್ಸ್ ವೇಟ್ ಮಾಡ್ತಿದ್ರು. ಸೊ ನಿಮಗೋಸ್ಕರ ತರಿಸಿದೀವಿ. ಎಲ್ಲ ಕಲರ್ಸ್ ಇಡ್ತಾ ಹೋಗ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಒಂಬತ್ತು ಸಾವಿರದ ಎಂಟುನೂರ ಹತ್ತು ರೂಪಾಯಿ, nine thousand eight hundred and ten, pure Mysore crepe silk saree, hundred gram thickness sarees. Ninety nine percent ಅಲ್ಲಿ ಈ ಮಧ್ಯದಲ್ಲಿ ಏನ್ ಕಲರ್ ಇದೆ, ಸೇಮ್ ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ. ಒಂದ್ ಸಾರಿ ಓಪನ್ ಮಾಡಿ ತೋರಿಸ್ತೀನಿ ಆಮೇಲೆ. ನೋಡಿ, ವೈಟ್ ಅಲ್ಲಿ ಎಷ್ಟು ಡಿಫ್ರೆಂಟ್ ಕಾಂಬಿನೇಷನ್ಸ್ ಇದೆ. ಇನ್ನ ವೈಟ್ ಅಲ್ಲಿ ಕಾಂಬಿನೇಷನ್ಸ್ ಇದೆ, ಕೊಡ್ತೀನಿ. All these are pure Mysore crepe silk sarees, hundred gram thickness sarees, priced at nine thousand eight hundred and ten. Three D pattern. Normally these the center colors will be the blouse and the pallu. So we have a lot of different shades in whites, mustards, yellows which are in trend. ಇದು ನೋಡಿ, ಏನ್ ಬ್ಯೂಟಿಫುಲ್ ಇದೆ, ಡಿಫ್ರೆಂಟ್ ಆಗಿದೆ. ವೈಟ್ಗೆ ರಾಮ ಗ್ರೀನು, ರಾಯಲ್ ಬ್ಲೂ. ಇದು ತುಂಬಾ ಟ್ರೆಡಿಷನಲ್ ಆಗಿ ಕೇಳೋಂಥದ್ದು. ಸೊ ಎಲ್ಲೋಲಿ ಡಿಫ್ರೆಂಟ್ ಆಗಿರೋದು ಇನ್ನೊಂದು ಶೇಡ್ ಇದೆ, ಲೈಟ್ ಆಲಿವ್ ಗ್ರೀನ್. ಇದಂತೂ ತುಂಬಾನೇ ಜನ ಕೇಳ್ತಿದ್ರು. ಸಿಂಗಲ್ ಪೀಸ್ ಬಂದಿದೆ. ಯಾರು ಬೇಗ ಬುಕ್ ಮಾಡಿ ಪೇಮೆಂಟ್ ಮಾಡ್ಕೊಂತೀರಾ ಈ ಸಾರಿ ಅವ್ರಿಗೇನೆ. ನೆಕ್ಸ್ಟ್ ಪರ್ಪಲ್, ವೈಟ್ ಅಲ್ಲಿ ನೋಡಿ ಇನ್ನೂ ಇದೆ. Parrot green, yellow, orange, white ಅಲ್ಲಿ ಇನ್ನೂ ಒಂದಿದೆ, ಬ್ಲೂ, ವೈಟ್ಗೆ ಮರೂನ್ ಬ್ಲ್ಯಾಕ್ ಇದು ಕೂಡ ಕೇಳ್ತಿದ್ರು. Royal blue, pink, parrot green. So ಇಷ್ಟು ಕಲರ್ಸ್ ಬಂದಿದೆ ನಿಮಗೆ sarees. Nine thousand eight hundred and ten, ಒಂಬತ್ತು ಸಾವಿರದ ಎಂಟುನೂರ ಹತ್ತು ರೂಪಾಯಿ. ಒಂದ್ ಸಾರಿ ಓಪನ್ ಮಾಡಿ ತೋರಿಸ್ತೀನಿ ವೈಟ್ ಕಲರ್ ಅಲ್ಲಿ. ಸೊ ಈ ತರ ಇದೆ. ನೈಂಟಿ ನೈನ್ ಪರ್ಸೆಂಟ್ ಅಲ್ಲಿ ಮಧ್ಯದಲ್ಲಿ ಏನ್ ಕಲರ್ ಇದೆ ಇದು ಈ ತರ. ಇದರಲ್ಲಿ ಮಧ್ಯದ ಏನ್ ಕಲರ್ ಇದೆ ಅದೇ ಕಲರೇ ಸೆರಗು ಬ್ಲೌಸ್ ಬರುತ್ತೆ. ಸೊ ಇದು ಪಲ್ಲು, ಇದು ಬ್ಲೌಸ್. ಇದೊಂದು ಓಪನ್ ಮಾಡ್ತೀನಿ. Mustard yellow, pink and navy blue. All these sarees are silk mark certified ones. So saree ಯಾವುದೇ ಇಷ್ಟ ಆಯ್ತು ಅಂದ್ರೆ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಬಾಯ್.